ನಾವಿವತ್ತು ಬೆಳಗಾವಿ ಜಿಲ್ಲೆಯ ರಾಮದುರ್ಗ ಪಟ್ಟಣದ ರಾಮದುರ್ಗ ಪಟ್ಟಣಕ್ಕೆ ಪ್ರವೇಶ ಮಾಡ್ತಕ್ಕಂಥ ಹಾಗೂ ರಾಮದುರ್ಗ ಬೆಳಗಾವಿಗೆ ಸಂಪರ್ಕ ಕಲ್ಪಿಸುವಂಥ ಮುಖ್ಯ ರಸ್ತೆಯಲ್ಲಿದ್ದೀವಿ. ಈ ರಸ್ತೆಯಲ್ಲಿ ನೀವೇನಾದರೂ ಸಂಚರಿಸಿದ್ರೆ ಬೀಳೋದಂತೂ ಗ್ಯಾರಂಟಿ ಅನ್ನೋದು ಪಕ್ಕಾ ಆಗಿದೆ. ಯಾಕೆಂದರೆ ನೀವು ನೋಡ್ಬೋದು, ಈಗಾಗಲೇ ಸಾಕಷ್ಟು ಮಳೆ ಆಗ್ತಿರೋದ್ರಿಂದ ನೀರು ನಿಂತು ತೆಗ್ಗು ಗುಂಡಿಗಳು ನಿರ್ಮಾಣವಾಗಿದೆ. ಈ ತೆಗ್ಗು ಗುಂಡಿಗಳನ್ನು ಮುಚ್ಚಲಿಕ್ಕೆ ಯಾರೆಲ್ಲೂ ಮುಂದೆ ಆಗ್ತಾ ಇಲ್ಲ. ಇಲ್ಲಿನ ಜನಪ್ರತಿನಿಧಿಗಳು ಹಾಗೂ ಅಧಿಕಾರಿಗಳು ಜಾಣ ಕುರುಡುತನವನ್ನು ಪ್ರದರ್ಶನ ಮಾಡ್ತಾ ಇದ್ದಾರೆ. ಇಲ್ಲಿ ಯಾರಾದರೂ ಬಿದ್ದರೆ ಗ್ಯಾರಂಟಿ ಕೈಕಾಲು ಮುರ್ಕೋತಾರೆ. ಹೀಗಾಗಿ ಸಾಕಷ್ಟು ತೊಂದರೆಯನ್ನ ಮತ್ತು ನರಕ ಯಾತನೆಯನ್ನ ಇಲ್ಲಿನ ಜನರು ಅನುಭವಿಸ್ತಾ ಇದ್ದಾರೆ. ನೀವು ದೃಶ್ಯದಲ್ಲಿ ನೋಡ್ಬೋದು ಯಾವ ರೀತಿಯಾಗಿ ರಸ್ತೆ ಸಂಚಾರ ಮಾಡಲಿಕ್ಕೆ ತೊಂದರೆ ಆಗ್ತಾ ಇದೆ ಅನ್ನೋದು. ಇಲ್ಲಿ ಒಬ್ಬರು ರೈತರಿದ್ದಾರೆ, ಅವ್ರನ್ನ ಮಾತಾಡಿಸುವಂತ ಕೆಲಸ ಮಾಡ್ತೀನಿ. ಸರ್, ಏನ್ ತೊಂದರೆ ಆಗ್ತಾ ಇದೆ ಇಲ್ಲಿ ಅಂತ?
ಸರ್, ಏನ್ರಿ ಇದು ರೋಡಿ ನಮ್ಮಲ್ಲಿ ಬಿದ್ದ ಸತ್ರ ಯಾರು ಕೇಳೋರು? ಇದು ರೋಡ್ ಮಾಡ್ತಿರೋ ಇಲ್ಲ ಕಡೆಗೆ ಮಣ್ಣು ಹಾಕಿ ಮುಚ್ತಿರೋ?
ಸರ್, ಈಗ ನೋಡಿ ಸರ್ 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 ಒಂದು ರಾಮದುರ್ಗದಲ್ಲಿ
ನಮಗೆ ಯಾರು ಕೇಳೋರಿಲ್ಲ. ಏನು ಹಂಗ ನೋಡ್ರಿ, ಅಂತ ತೆಗ್ ನೋಡ್ರಿ ಅದನ್ನ ಹೆಂಗೆ ದಾಟೋದು ನಾವು? ತೆಗ್ ನೋಡ್ರಿ ಅದನ್ನ ಹೆಂಗೆ ದಾಟೋದು, ಹೆಂಗೆ ಬಾಳೆ ಮಾಡೋದು ರೀ? ಯಾರು ಕೇಳೋದಕ್ಕಿಲ್ಲ ಇದಕ್ಕೆ.
ಏನು ಅಪಘಾತಗಳು ಜಾಸ್ತಿ ಆಗ್ತಾ ಇದೆ ಸರ್ ಇಲ್ಲಿ?
ಮತ್ತು ಇದೇ ಸಾಕಮಟ್ಟ ಹಾಕೊಂಡು ಬಿದ್ದೇವ್ರಿ ಮಾನ್ಯ ನನ್ನ ಮಕ್ಕ ಕರ್ಕೊಂಡ. ಮತ್ತು ಹೆಂಗೆ ಅಡ್ಡಾಡೋದು? ತೆಗ್ ನೋಡ್ರಿ ಅದನ್ನ ನೀವು.
ಏನಾಗ್ಬೇಕಂತೀರಿ?
ಇನ್ನಾರು ರೋಡಾರು ಮಾಡ್ಬೇಕ್ರಿ, ಇಲ್ಲ ಮಣ್ಣು ಹಾಕಿ ಸಾಪರ್ ಮಾಡಿಕೊಡ್ಬೇಕು ನಮ್ಗೆ.
ಓಕೆ,
ಅಡ್ಡಾಡ್ದು ಹೆಂಗೆ ರೀ? ರೈತ್ರು ಬಾಳೆ ಮಾಡೋದು ಹೆಂಗೆ? ಎಷ್ಟು ಅನಾಹುತ ಐತೆ ನೋಡ್ರಿ ಅದನ್ನ. ತೆಗ್ ನೋಡ್ರಿ ನೀವು, ನಾವು ಬೇಡ.
ಖಂಡಿತ. ಇದೇನಂದ್ರೆ ರೈತರ ಒಂದು ಮನದಾಳದ ಮಾತು. ಇಲ್ಲಿ ತೆಗ್ಗು ಗುಂಡಿಗಳು ಸಾಕಷ್ಟು ಮಾರ್ಪಾಟಾಗಿವೆ. ಇದು ನೀರು ಮುಚ್ಚಿರೋದ್ರಿಂದ ಯಾವುದೇ ರೀತಿಯಾಗಿ ಕಾಣೋದಿಲ್ಲ. ಹೀಗಾಗಿ ಏನಾದರೂ ಸ್ವಲ್ಪ ಜೋರಾಗಿ ಬಂದರೆ ಆಯಾ ತಪ್ಪಿ ಬೀಳೋದಂತೂ ಗ್ಯಾರಂಟಿ. ಹೀಗಾಗಿ ಸಾಕಷ್ಟು ಅನಾಹುತಗಳು ರಾಮದುರ್ಗ ಪಟ್ಟಣದಲ್ಲಿ ಜರುಗ್ತಾ ಇರುವಂಥದ್ದು, ಸಾಕಷ್ಟು ಅಪಘಾತ ಪ್ರಕರಣಗಳು ದಿನೇ ದಿನೇ ಜಾಸ್ತಿ ಆಗ್ತಾ ಇರುವಂಥದ್ದು. ಇದಕ್ಕೆ ಪ್ರಮುಖವಾದಂಥ ಕಾರಣ ಒಂದು ಕಡೆ ಟ್ರಾಫಿಕ್ ಆದರೆ ಇನ್ನೊಂದು ಕಡೆ ಇಂತಹ ಕಚ್ಚಾ ರಸ್ತೆಗಳಿಂದ ಸಾಕಷ್ಟು ಅಪಘಾತಗಳು ರಾಮದುರ್ಗ ಪಟ್ಟಣದಲ್ಲಿ ಜರುಗ್ತಾ ಇದೆ. ನೀವು ನೋಡ್ಬೋದು ದೃಶ್ಯದಲ್ಲಿ ಈ ರೀತಿಯಾಗಿ ತೆಗ್ಗು ಗುಂಡಿಗಳಲ್ಲಿ ನೀರು ನಿಂತಿದೆ. ಯಾರಾದರೂ ಜೋರಾಗಿ ಬಂದರೆ ಅವರಿಗೆ ಇಲ್ಲಿನ ತೆಗ್ಗು ಗುಂಡಿಗಳು ಕೂಡ ಕಾಣೋದಿಲ್ಲ. ಸಾಕಷ್ಟು ಕತ್ಲೆ ಇರುತ್ತೆ ರಾತ್ರಿ. ಈ ಹೊತ್ತಲ್ಲಿ ಸಾಕಷ್ಟು ಸಂಚಾರ ಮಾಡ್ತಿರ್ತಾರೆ ಜನರು. ಯಾವುದೇ ರೀತಿಯಾದಂಥ ತೊಂದರೆ ಆಗುವಂಥ ಸಾಧ್ಯತೆಗಳು ಜಾಸ್ತಿ ಇರುವಂಥದ್ದು. ಹೀಗಾಗಿ ಸಾಕಷ್ಟು ಸಾರ್ವಜನಿಕರು ಇಲ್ಲಿ ಅನುಭವಿಸ್ತಾ ಇರುವಂಥದ್ದು. ನೀವು ನೋಡ್ಬೋದು ದೃಶ್ಯದಲ್ಲಿ ಬೈಕ್ ಸವಾರರು ಯಾವ ರೀತಿಯಾಗಿ ಸಂಚಾರ ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದನ್ನು. ತುಂಬ ತೆಗ್ಗು ಗುಂಡಿಗಳಲ್ಲಿ ಓಡಾಡುವಂಥ ಪರಿಸ್ಥಿತಿ ನಿರ್ಮಾಣವಾಗಿದೆ. ಹಾಲು ಹಾಕೋರಾಗಿರ್ಬೋದು, ಸಾಕಷ್ಟು ಜನ ರೈತರು ಇದೇ ದಾರಿಯಲ್ಲಿ ಸಂಚರಿಸ್ತಾರೆ. ಸಾಕಷ್ಟು ಅಧಿಕಾರಿಗಳು ಕೂಡ ಇದೇ ರೋಡ್ನಲ್ಲಿ ಸಂಚರಿಸುವಂಥದ್ದು. ಇಷ್ಟೆಲ್ಲ ಆದರೂ ಕೂಡ ಕಂಡು ಕಾಣದಂತೆ ವರ್ತಿಸ್ತಾ ಇರುವಂಥದ್ದು ನಿಜಕ್ಕೂ ದುರಾದೃಷ್ಟಕರ ಸಂಗತಿ ಅಂತ ಹೇಳ್ಬೋದು. ಇನ್ನೊಂದು ವಿಷಯ, ಪ್ರಮುಖವಾದಂಥ ವಿಷಯ, ಈ ಗುಂಡಿಗಳನ್ನು ನೋಡ್ಬೋದು. ಜೊತೆಗೆ ಅಲ್ಲಿ ಚರಂಡಿಗಳು ಕೂಡ ಇದೆ. ಚರಂಡಿಗಳಲ್ಲಿ ಪಕ್ಕದಲ್ಲಿ ಹುಲ್ಲು ಬೆಳೆದಿರುತ್ತೆ. ಚರಂಡಿ ಯಾವುದು, ರೋಡ್ ಯಾವುದು ಗೊತ್ತಾಗ್ತಾ ಇಲ್ಲ. ಮತ್ತೆ ಪ್ರಮುಖವಾದಂಥ ಕಾರಣ ಏನಂತಂದ್ರೆ, ಮಳೆ ಆದರೆ ಸಾಕು ಇಲ್ಲಿನ ಚರಂಡಿ ನೀರು ಬಂದ್ಬಿಟ್ಟು ರಸ್ತೆ ಮೇಲೆ ನಿಂತು ಬಿಡುತ್ತೆ. ರಸ್ತೆ ಮೇಲೆ ನಿಂತ ತಕ್ಷಣ ಅಲ್ಲಿನ ತೆಗ್ಗು ಗುಂಡಿಗಳು ತುಂಬ್ಕೊಂಡ್ಬಿಡ್ತದೆ. ನೀರು ನಿಂತಿರೋದ್ರಿಂದ ತೆಗ್ಗು ಗುಂಡಿಗಳು ಎಲ್ಲಿದೆ ಅನ್ನೋದು ಕೂಡ ಗೊತ್ತಾಗೋದಿಲ್ಲ. ಇಲ್ಲಿನ ಸಾರ್ವಜನಿಕರ ವಾದ ಇಷ್ಟೇ. ಸಾಕಷ್ಟು ಜನ ರೈತರು, ಅಧಿಕಾರಿಗಳು ಸಾಕಷ್ಟು ಜನ ಇಲ್ಲಿ ಅಡ್ಡಾಡ್ತಾರೆ. ಹೀಗಾಗಿ ನಮಗೆ ಸಂಚರಿಸಲಿಕ್ಕೆ ತುಂಬಾ ತೊಂದರೆ ಆಗ್ತಾ ಇದೆ ಅನ್ನೋ ಮಾತನ್ನ ರೈತರು ಕೂಡ ಹೇಳ್ತಾ ಇದ್ದಾರೆ. ಸಾಕಷ್ಟು ಇಲ್ಲಿ ನೋಡ್ಬೋದು ನೀವು.
ನೋಡ್ರಿ ಸರ, ಸರ್ ಅದ್ರ ನೀರು ನೀರು ನೋಡಿ ನಮ್ಮ ಕಣ್ಣಿಗೆ ಕಾಣ್ತಾರೆ, ನೀರು ನೋಡೋದು ಕಣ್ಣಿಗೆ ಕಾಣ್ತ ನೋಡಿ ನೀರು.
ಹೇಳಿ ಸರ್.
ಈ ನಮ್ಮನೆ ಗಡ ತುಂಬಿ ರೋಡ್ ನಾವು ಕತ್ತಿ ರೋಡ್ ನಮ್ಮ ತೆಗ್ದು ಬಿದ್ದತ್ತಿ. ಯಾರು ಕೇಳೋದಕ್ಕಿಲ್ಲ. ಹೆಂಗೆ ಬಳೆ ಮಾಡೋದು, ರೈತರು ಹೆಂಗೆ ಅಡ್ಡಾಡೋದು?
ಓಕೆ, ಏನೇನು ಸರ್ ಈಗ ಇಲ್ಲಿ ತೆಗ್ಗು ಗುಂಡಿಗಳು ನಿರ್ಮಾಣವಾಗಿರ್ತಕ್ಕಂಥದ್ದು ಅಧಿಕಾರಿಗಳಿಗೆ ಹೇಳಿದ ಏನಾದರೂ ಹೇಳುವಂಥ ಕೆಲಸ ಮಾಡಿದ್ದೀರಾ ಅಂತ? ಏನಾಗ್ತಾ ಇದೆ ಇಲ್ಲಿ, ಅಧಿಕಾರಿಗಳಿಗೆ ಕಾಣ್ತಾ ಇಲ್ವಾ ಅಂತ ಇದು?
ಯಾರು ಸಹ ದಾದ ಮಾಡೋಲ್ಲರ ಅದು ಇದನ್ನು ರೋಡ್ ಬಗ್ಗೆ ಯಾರು ಯಾರು ಒಟ್ಟು ದಾತಾರ ತಗೋಲ್ಲರು, ಒಟ್ಟು ಏನು ಮಾಡೋಲ್ಲರು.
ಇಲ್ಲಿ ಅಂದರೆ ಸರ್ ಈಗ ಬೆಳಗಾವಿಗೆ ಸಂಪರ್ಕ ಕಲ್ಪಿಸುವಂತಹ ಮುಖ್ಯ ರಸ್ತೆ ಇದಾಗಿದೆ. ಇಲ್ಲಿ ಇಷ್ಟೆಲ್ಲ ಅವ್ಯವಸ್ಥೆ ಕಂಡರೂ ಕೂಡ ಅಧಿಕಾರಿಗಳಾಗಲಿ ಜನಪ್ರತಿನಿಧಿಗಳಾಗಲಿ ಯಾವುದೇ ರೀತಿಯಾದಂಥ ಕ್ರಮಗಳನ್ನು ಕೈಗೊಳ್ಳಲು ನೋಡ್ಬೋದು ನೀವು. ಬೆಳಿಗ್ಗೆ ಆದರೆ ಸಾಕು ಇಂಥೆಲ್ಲ ವಾಹನಗಳು ಕೂಡ ಸಂಚರಿಸುವಂಥದ್ದು. ತೆಗ್ಗು ಗುಂಡಿಯಲ್ಲಿ ಡಿಸ್ಕೋ ಡ್ಯಾನ್ಸ್ ಮಾಡುವ ಮೂಲಕ ಏನು ಗಾಡಿಗಳು ಸಂಚರಿಸ್ತಾ ಇರೋದು ನೋಡ್ಬೋದು. ಇಷ್ಟೆಲ್ಲ ಆದರೂ ಕೂಡ ಅಧಿಕಾರಿಗಳು ಜಾಣ ಕುರುಡುತನ ಪ್ರದರ್ಶನವನ್ನು ಮಾಡ್ತಾ ಇದ್ದಾರೆ ಅಂತಕ್ಕಂಥ ವಾದವನ್ನು ನೋಡಿ ಈ ದೃಶ್ಯದಲ್ಲಿ ನೋಡ್ಬೋದು. ಮಕ್ಕಳನ್ನು ಕರ್ಕೊಂಡು ಸಹ ಇಲ್ಲಿ ಗಾಡಿಯಲ್ಲಿ ಸಂಚರಿಸ್ತಾ ಇರ್ತಾರೆ, ಅವ್ರಿಗೂ ಕೂಡ ತುಂಬ ತೊಂದರೆ ಆಗ್ತಾ ಇರುವಂಥದ್ದು. ಹೀಗಾಗಿ ಸಾಕಷ್ಟು ತೊಂದರೆಯನ್ನು ಇಲ್ಲಿನ ಜನರು ಕೂಡ ಅನುಭವಿಸ್ತಾ ಇರುವಂಥದ್ದು. ಹೀಗಾಗಿ ಜನರು ಹೇಳೋದೊಂದು ಎಷ್ಟೇ, ಇದಕ್ಕೊಂದು ಶಾಶ್ವತ ಪರಿಹಾರವನ್ನು ನಮಗೆ ನೀಡಬೇಕು ಅಂತಕ್ಕಂಥ ಮಾತನ್ನು ಕೂಡ ಇಲ್ಲಿನ ಸಾರ್ವಜನಿಕರು ಹೇಳ್ತಾ ಇದ್ದಾರೆ. ನಾವು ಕೂಡ JBM ವಾಹಿನಿಯಿಂದ ಒಂದು ಕಳಕಳಿಯನ್ನು ಮಾಡ್ತೀವಿ. ಇದಕ್ಕೆ ಸಂಬಂಧಪಟ್ಟಂಥ ಅಧಿಕಾರಿಗಳು, ಜನಪ್ರತಿನಿಧಿಗಳು, ಇಲ್ಲಿ ಸಾಕಷ್ಟು ಅಪಘಾತಗಳು ಸಂಭವಿಸ್ತಾ ಇದ್ದಾವೆ. ಪ್ರಾಣಹಾನಿ ಆಗುವ ಮುಂಚೆನೇ ಇಲ್ಲಿ ಇದಕ್ಕೊಂದು ಶಾಶ್ವತ ಪರಿಹಾರವನ್ನು ಮಾಡಬೇಕು ಅಂತಕ್ಕಂಥ ಮಾತನ್ನು ಕೂಡ ನಮ್ಮ JBM ವಾಹಿನಿ ಮೂಲಕ ಹೇಳ್ತಾ ಇದ್ದೀವಿ. ಕ್ಯಾಮ್ರಾ ಪರ್ಸನ್ ಅನಿಲ್ ಜೊತೆ Pavan Deshpande, JBM news, Ramdurg.